ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Nayana Kubasad. ನೀವು ನೋಡ್ತಾ ಇದ್ದೀರಾ ನಯನ ಯೂಟ್ಯೂಬ್ ಚಾನಲ್. ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದೆ. ಸಂಜೆ ಅನ್ನೋತ್ತಿಗೆ ಏನಾದರೂ ತಿನ್ನಬೇಕಲ್ಲ ಅನ್ನೋ ಒಂದು ಮೈಂಡಲ್ಲಿ ಬರುತ್ತೆ, ರುಚಿ ರುಚಿಯಾಗಿ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತ. ಹಾಗಾಗಿ ನಾನಿವತ್ತು ಸ್ಪೆಷಲ್ ಕ್ಯಾರೆಟ್ ಚುರುಮುರಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಏನಿದು ಕ್ಯಾರೆಟ್ ಚುರುಮುರಿ ಅಂತ ನಿಮಗೆ ಯೂನಿಕ್ ಆಗಿದ್ರೆ ಹಾಗಾದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೋಡ್ತಿರ್ಬೋದು. ನಾನು ಸಣ್ಣದಾಗಿ ಹೆಚ್ಕೊಂಡಿರ್ತಕ್ಕಂಥ ಈರುಳ್ಳಿನ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹೆಚ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಮತ್ತು ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ. ಕೊತ್ತಂಬರಿನೂ ಕೂಡ ಆ ಬೌಲ್ಗೆ ಹಾಕಬೇಕು. ಇದು ತುಂಬ ಸೂಪರಾಗಿ ರುಚಿಕರವಾಗಿರುತ್ತೆ. ನೀವು ಕೂಡ ಮನೇಲಿ ಸಂಜೆ ಟೈಮು ಮಾಡ್ಕೊಳ್ಳಿ. ಇನ್ನು ಕೊಬ್ಬರಿ, ಹಸಿ ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿದ್ದೆ, ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ ತರಿ ತರಿಯಾಗಿ. ನೀವು ಬೇಕಾದ್ರೆ ತುರಿಮಣಿ ಇತ್ತು ಅಂದರೆ ತುರ್ಕೋಬೋದು. ಇದಕ್ಕೆ ಒಂದು ಫುಲ್ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಜನಕ್ಕೆ ಆಗುವಷ್ಟು ಈ ಒಂದು ರೆಸಿಪಿಯನ್ನು ನಾನು ಮಾಡ್ತಾ ಇರೋದ್ರಿಂದ ಒಂದು ನಿಂಬೆಹಣ್ಣು ಸಾಕಾಗುತ್ತೆ. ನೀವು ಭಾಳ ಜನ ಇದ್ರಿ ಅಂತಂದರೆ, ನಿಮಗೆ ಹುಳಿ ತಿನ್ನಲಿಕ್ಕೆ ಇಷ್ಟ ಅಂತಂದರೆ ಎರಡು ಅಥವಾ ಒಂದೂವರೆ ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ. ಇನ್ನು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಈ ಇದನ್ನು ಕೈ ಆಡ್ಕೊಂಡ್ಬಿಡೋಣ. ಕ್ಯಾರೆಟ್ ತುರಿದು ಮಸಾಲೆ ಏನಿದೆ ಅದನ್ನು ನೀಟಾಗಿ ಕೈ ಆಡ್ಕೊಂಡ್ಬಿಡೋಣ. ಈಗ ಮಂಡಕ್ಕಿನೂ ಕೂಡ ಕುರುಕುರು ಆಗಿರಬೇಕು ಅಂದಾಗ ಮಾತ್ರ ಇದು ಸ್ಪೆಷಲ್ ಚುರುಮುರಿ ಸಖತ್ತಾಗಿ ಬರುತ್ತೆ. ಇನ್ನು ಇದಕ್ಕೆ ನೀವು ಶೇಂಗಾವನ್ನು ಹುರಿದು ಹಾಕ್ಕೋಬೋದು, ಇನ್ನೂ ಚೆನ್ನಾಗಾಗುತ್ತೆ. ಬೇಕಾದ್ರೆ ನೀವು ಮೆಣಸಿನ್ಕಾಯನ್ನು ಅದ್ರ ಜೊತೆ ಮೆಣಸಿನ್ಕಾಯಿ ಹಿಟ್ಟು ಹಚ್ಚಿ ಹುರ್ಕೋಬೋದು, ಇನ್ನೂ ಟೇಸ್ಟ್ ತುಂಬ ಸಖತ್ತಾಗಿರುತ್ತೆ. ಇನ್ನು ಸಣ್ಣದಾಗಿ ಟೊಮೆಟೊ ಕೂಡ ಹಾಕ್ಕೊಳ್ಳಿ. ಕುರು ಮಂಡಕ್ಕಿ ಕುರುಕುರು ಅಂದರೆ ಚೆನ್ನಾಗಿರುತ್ತೆ ಅಂತ ನಾವು ಟೊಮೆಟೊನ ಹಾಕ್ಕೊಂಡಿಲ್ಲ. ಇನ್ನು ಲಾಸ್ಟಿಗೆ ಬಂದುಬಿಟ್ಟು ಖಾರ ಅಂದರೆ ಬೂಂದಿ ಖಾರವನ್ನು ಕೂಡ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ನಾನು ಮೆಣಸಿನ್ಕಾಯಿನ ಉಪ್ಪಚ್ಚಿ ಹುರಿದಿಟ್ಕೊಂಡಿದ್ದೆ. ಇನ್ನೇನು ಬಿಸಿ ಬಿಸಿ ಚಹಾ ರೆಡಿ ಆಯಿತು. ಬಿಸಿ ಬಿಸಿ ಚಹಾದೊಂದಿಗೆ ಕ್ಯಾರೆಟ್ ಚುರುಮುರಿ ನಿಮಗೋಸ್ಕರ ನೀವು ಮಾಡಿಕೊಂಡು ಸಂಜೆ ತಿನ್ನಿ ಅಂತ ಹೇಳ್ತಾ ಬಾಯ್ ಎವ್ರಿ ಒನ್.